ನಾನ್ಯಾರು ನಾನ್ಯಾರು? ದೇಸಾಯಿ ಗೌಡರ ಮಗ ಕೋಟ್ಯಾಧೀಶ್ವರ. ಹಳ್ಳಿ ಶಹರ ಪಟ್ಟಣ ಸಿಟಿಗಳ ರೌಡಿಗಳನ್ನೇ ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನನ್ನು ಕಂಡ್ರೆ ಗೃಹ ಮಂತ್ರಿನ ಬೆದರುವ, ನನ್ನನ್ನು ಕಂಡ್ರೆ ಮುಖ್ಯಮಂತ್ರಿನೇ ಹೆದರುವ. ನಾನು ಅಡಿ ಇಟ್ಟು ಈ ನಾಡಿನಲ್ಲಿ ಹೊರಟರೆ ಈ ನಾಡಿನ ಜನ ಕೈ ಎತ್ತಿ ಮುಗಿದು ಗಡ ಗಡನೆ ನಡುಗುತ್ತಿರುವಾಗ ಯಕಶ್ಚಿತ್ ಒಬ್ಬ ತೀರುಕ ಅನ ಅನಾಥ ನನ್ನ ಮಗ ಆ ವೀರ ನನ್ನ ನನಗೆ ಎದುರಾಗಿ ನಿಂತಿದ್ದಾನಂದ್ರೆ ನಾವನ ಸಮಾಧಿ ಮಾಡಲೇ ಬಿಡಲಾರೆ. ಮಾಂತ್ರಿಕ, ಏ ಮಾಂತ್ರಿಕ,
ಹೇಳಿ ಗೌಡ್ರ.
ಶಶಿಯನ್ನು ಕರೀಲಿಕ್ಕೆ ಹೋದ ಕೆಲಸವೇನಾಯ್ತು?
ಈಗ ಬರಲತ್ತ ಹೇಳ್ತಂದ್ರ ಗೌಡ್ರಿ.
ಗೌಡ್ರ, ನಡಸ್ಬಿಡ್ದ ಬಂದ್ರಿ ಆ ಕಡೆಯಿಂದ ಅಪ್ಪ.
ನಮಸ್ಕಾರ ನಮ್ಮೂರಿನ ಎಂ ಎಲ್ ಎ ಸಾಹೇಬರಿಗೆ. ಹಿರಿಯ ಅಣ್ಣ ಬರ್ತಿದ್ದಾನೆ.
ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ಮುಖಂಡ ಧರ್ಮರಾಜ್, ಬನ್ನಿ. ಹಾ, ಕುಳಿತುಕೊಳ್ಳಿ. ಹಾ, ತಾವು?
ಅದೇನಿಲ್ಲ ಗೌಡ್ರಿ, ಈ ವರ್ಷ ನಾನು ಬೆಳೆದ ಮಾಲಿಗೆ ಚೆನ್ನಾಗಿ ರೇಟ್ ಹತ್ತು ನೋಡು, ಕೈ ತುಂಬ ಹಣನೂ ಬಂದಿದೆ. ಹೀಗಾಗಿ ನನ್ನ ತಮ್ಮನ ಓದಿನ ಸಲುವಾಗಿ ನಿಮ್ಮ ಕಡೆಗೆ ಮಾಡಿದ ಸಾಲ ತೀರಿಸಲು ಬಂದಿನಿ ಗೌಡ್ರಿ, ತೀರಿಸಲು ಬಂದಿನಿ.
ಅಬ್ಬಾ, ಅಂತೂ ಈ ವರ್ಷ ನೀನು ಕೃಷಿಯಿಂದ ತುಂಬಾ ಖುಷಿಯಾಗಿದೆಯಾ?
ಅದ್ ಎಂತ ಖುಷಿ ಬಿಡ್ರಿ ಗೌಡ್ರಿ, ಅದ್ ಎಂತ ಖುಷಿ.
ಸೀತಾಪತಿ,
ಹಗಲು ರಾತ್ರಿ ಮಳಿ ಚಳಿ ಬಿಸಿಲನ್ನದೆ ದುಡಿದು ದುಡಿದು ಈ ಜೀವ ಬಾಳ ಸಣ್ಣಗಿದೆ ಗೌಡ್ರಿ. ಕೂಲಿಯವರು ಪಗಾರು ಬಾಳಾಗಿದೆ. ಅದನ್ನು ಉಳಿಸ್ಕೊಳ್ಳಾಕ ಅದ್ರಾಗ ತ್ರಾಸ್ ಮಾಡಿಕೊಂಡು ಅದರಲ್ಲೇ ದುಡಿದು ದುಡಿದು ನಿಮ್ಮ ಸಾಲ ತೀರ್ಸಾತೇನ್ರಿ ಗೌಡ್ರ.
ಸೀತಾಪತಿ, ಇವರ ಸಾಲ ಎಷ್ಟಾಗಿದೆ ಎಂದು ನೋಡು.
ನೋಡ್ತೀನಿ ತಡ್ರಿ ಗೌಡ್ರ. ತಮ್ಮ ಧರ್ಮಣ್ಣ, ಏನ ಅಸಲ ಬಡ್ಡಿ ಕುಡಿ ಕೊಡ್ತೀವ ಏನ ಅಸಲ ಕೊಡ್ತೀವಪ್ಪ? ಬಡ್ಡಿ ಕೊಡ್ತೀವ ತಮ್ಮ?
ಸೀತಾಪತಿ ಅವರೇ, ಅದು ಎಷ್ಟಾದ್ರೂ ಪರವಾಗಿಲ್ಲ, ಎಲ್ಲ ಕೊಡ್ತೀನಿ ತೋರಿ ಸೀತಾಪತಿ ಅವರೇ. ಚೆಕ್ ಮಾಡ್ರಿ,
ತಮ್ಮ ಧರ್ಮಣ್ಣ, ಕೂಡಿ ಎರಡು ಲಕ್ಷ ನಲವತ್ತೆಂಟು ಸಾವಿರ ರೂಪಾಯಿ ಐತೆ ನೋಡಪ್ಪ.
ಹೇಳ್ರಿ ಸೀತಾಪತಿ ಅವರೇ. ಆಯ್ತು, ಎಲ್ಲ ಚುಕ್ತಾ ಮಾಡಿಬಿಡಿ, ತೆಗೆದುಕೊಳ್ಳಿ ಹಣ.
ಇಲ್ಲೆಲ್ಲ ರೌಂಡ್ ಫಿಗರ್ ಹಾಕಿದ್ವಿ ನೋಡಪ್ಪ.
ಆಯ್ತು ಸೀತಾಪತಿ ಅವರೇ, ನಾವಿನ್ನು ಬರ್ತೀವಿ. ತಮ್ಮ ಶಶಿಧರ, ಬಾರಪ್ಪ ಹೋಗೋಣ.
ಇಲ್ಲಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ.
ತಮ್ಮ, ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದಪ್ಪ. ಯಾಕಂದ್ರೆ ದೊಡ್ಡವರು ಯಾವ ಟೈಮ್ದಾಗ ಹೇಗಿರ್ತಾರೋ ಏನ್ ಮಾಡ್ತಾರೋ ಒಂದೂ ತಿಳಿದಿಲ್ಲ. ಅದಕ್ಕಾಗಿ ಬಾರಪ್ಪ ಹೋಗೋಣ.
ಇಲ್ಲಣ್ಣ, ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡ್ಕೋತಿಲ್ಲ ಅಣ್ಣ. ಅದರ ಬಗ್ಗೆ ಇವರ ಒಂದಿಗೆ ಮಾತನಾಡಿದೆ. ಇವರು ಈ ಭಾಗದ ಎಂ ಎಲ್ ಎ ಅಲ್ವಣ್ಣ, ಅದಕ್ಕೆ ಮಾತನಾಡಿದೆ. ನೀವು ನಡೆಯರೇನಾ?
ಆಯ್ತಪ್ಪ, ನೀನೆಷ್ಟು ಆದ್ರೂ ಸಾಲಿ ಕಲ್ತಾವ, ಓದಿದವ, ತಿಳಿದವ. ನಿನಗೆ ಬುದ್ಧಿ ಹೇಳುವಷ್ಟು ಬುದ್ಧಿವಂತ ನಾನಲ್ಲಪ್ಪ. ನಿನ್ನ ಮನಸ್ಸಿಗೆ ಹೇಗೆ ತಿಳಿತು ಹಾಗೆ ಮಾಡು. ನಾನಿನ್ನು ಬರ್ತೀನಿ ಗೌಡ್ರೆ, ಹೋಗಿ ಬರ್ತೀವಿ.
ಹೋಗಿ ಬಣ್ಣ.
ನನ್ ನನ್ನ ಮುಖ್ಯವಾದ ಕೆಲಸಕ್ಕೆ ನೀವಿಬ್ಬರು ಸೇರಿ ಬಂದಿದ್ದೀರೆಂದು ನಾ ತಿಳಿದಿದ್ರೆ ಅವನನ್ನು ಏನು ಕೇಳದೆ ಹೇಳಿ ಹಾಗೆ ಕಳಿಸಿಬಿಟ್ಟಲು.
ಬರೋದು ಬಂದಾನ ನಮ್ಮ ಭೂಮಿ ವಿಷಯ ನಿನ್ನ ಲಗ್ನ ವಿಷಯ ಹೇಳ್ತಾನಂದ್ರ ಚದಾಚಾರಕ್ಕೆ ಮಾಡ್ಕೊಂಡು ಗಪ್ಪ ಕುಯ್ತಿರು ತಮ್ಮ. ಏನಾಯ್ತು ನಿಂದ? ಆಚಾರ ವಿಚಾರ ಹೇಳ್ತಾಗ ಸದಾಚಾರ ಯಾಕೆ ಮಾಡ್ಕೋತೀರಿ ಅಪ್ಪ? ಅದು ಏನಾದ್ ಪಟ ಪಟ ಬಾಯಿ ಬಿಟ್ಟು ಹೇಳ್ರಿ ಅಪ್ಪ.
ಇಲ್ಲ ಅಂದ್ರೆ ಆ ಬೀರನ್ನು ಇಲ್ಲಿಗೆ ಕರೆಯಿಸಿ ಕೆರವಿನ ಹೊಡೆದು ಕೆರವಿನ ಹೊಡೆದು ನನ್ನ ತಂಗಿಯನ್ನು ಮದುವೆ ಆಗಿಬಿಡು, ಎಲ್ಲ ಕೆಲಸ ಓಕೆ ಆಗುತ್ತದೆ.
ಇದಕ್ಕೆ ನಾವಿಬ್ಬರು ಸೇರಿ ಹೇಳಿದಾಗಿದೆ. ಇವತ್ತ ಕೆಲಸ ಕೊನೆಯದಾಗಲೇ.
ಆದಿ ಕೊನೆ ಇವತ್ತು ಕೊನೆ ಆಗಲ್ಲ ಅಂದ್ರ ನಾವು ನಿಮ್ಮ ತಾರೀಖ್ ಫಿಕ್ಸ್ ಮಾಡಿ ಇಟ್ಟಿರ್ತೀವಿ ಯಾತ್ರ. ಏ ಏ ನೀರ್ ಸುಮ್ ನಿಲ್ಸಲೇ ಬೆಬರ್ಸಿಯ. ಈ ಸಸಿ ಮ್ಯಾಲ ನಮ್ ಪ್ರೀತಿ ಐತೆ ಸಸಿಯಪ್ಪ. ಆ ಲಕ್ಷ್ಮಣ ಮದುವೆ ಮಾಡ್ಕೋಕ ನಿಮ್ಮ ಅಣ್ಣನ ಒಪ್ಪಿಗೆ ತಾನ?
ಒಪ್ಪಿಗೆ ತೆಗೆದುಕೊಂಡ ಇಲ್ಲಿಗೆ ಬಂದಿನ ಸೀತಾಪತಿ. ನೀವು ಆ ಲಕ್ಷ್ಮಿಯನ್ನು ಕರೆದು ಈ ಸತ್ತಲೇ ಕೇಳಿ.
ಶಬ್ಬಾಷ್, ನಿನ್ನೆದುರಿಗೆ ಕೇಳುತ್ತೇನೆ ತಂಗಿ. ಏ ಲಕ್ಷ್ಮಿ ತಂಗಿ,
ಅಣ್ಣ ಕರ್ದೇನಣ್ಣ, ಏನ್ ಕೆಲ್ಸ?
ಬಾರಮ್ಮ, ನಿನ್ನ ಮದುವೆ ಆಗುವ ಗಂಡು ಬಂದಿದ್ದಾನೆ ನೋಡಿಲಿ.
ಅವನನ್ನ ನೋಡಿ ನಾನೇನ್ ಮಾಡ್ಬೇಕು ಅಣ್ಣ?
ಮದುವೆ ಆಗ್ಬೇಕಮ್ಮ ಮದುವೆ. ಯಾಕಂದ್ರೆ ಈಗ ಅವ I P S ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಅವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು, ನಾನೇನು ಅವನನ್ನ ಮದ್ವೆ ಆಗೋದಿಲ್ವಲ್ಲ?
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಅಲ್ಲ, ನಾನು ನಿನ್ನ ಮಲತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ನಾನು ಮದುವೆ ಆಗುವ ಹುಡುಗ ಬೇರೆ ಇದ್ದಾನೆ.
ನನಗೆ ಗೊತ್ತಿಲ್ಲದೆ ಅವನು ಯಾವ ನಿನ್ನ ಕೈ ಹಿಡುವ ಬಡಕುಣ್ಣೆ. ನಾನಿದಕ್ಕೆ ಅವಕಾಶ ಕೊಡಲಾರೆ. ನೀನು ಈತನನ್ನೇ ಮದುವೆ ಆಗ್ಬೇಕು.
ಸಾಧ್ಯವಿಲ್ಲಣ್ಣ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಲಕ್ಷ್ಮಿ,
ಗೌಡ್ರ, ಆ ಲಕ್ಷ್ಮ ಹಂಗ ಹೊರಬೇಡ ತಂಗಿ, ನಿಮ್ಮ ಅಣ್ಣ ಹೇಳಿದ ಮಾತಾಡ್ ಕೇಳ.
ಛೇ ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದ ಅವನು ಯಾವ ತಿರುಕನಿರಬೇಕು ಮಾಂತ್ರಿಕ?
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರೆ, ಸ್ವಲ್ಪ ತಾಳ್ಮೆ ಇರಲಿ. ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಯಾರು, ಏಕೆ? ಅವನು ನಿತ್ಯ ನಿಮ್ಮ ವೈರತ್ವದಲ್ಲೇ ಇದ್ದಾನೆ.
ಅಂದ್ರೆ ಏನು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ಕೈ ಹಿಡಿದು ಮೈ ಮುಟ್ಟಿ ಬರುವ ಅವನು ಯಾವನಲೇ ಶೂರ?
ಅವನೇ ನಿಮ್ಮ ಕಡುವೈರಿ ಕುರಿಗಾರ ಬೀರ.
ಲೇ ಆ? ಲೇ ಬೀರ, ಸಾಧ್ಯವಿಲ್ಲ, ಇದನ್ನು ನಾನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲೇ ಆ ಕು ಹೆಬ್ಬಟ್ಟಿನ ಕುರಿಗಾರ ಬೀರಲೇ. ಮನೋಹರ, ಇದನ್ನು ನಾನು ನಂಬಲು ಸಾಧ್ಯವಿಲ್ಲ, ಇದನ್ನು ನೀನು ಸುಳ್ಳು ಹೇಳುತ್ತಿರುವೆ.
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದೆ ಅವರ ಹಾಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರ ತೆಗೆದಿದ್ದೀನಿ, ಬೇಕಾದ್ರೆ ನೋಡ್ರಿಲ್ಲಿ.
ನಾನಿದನ್ನು ಏನು ನೋಡುತ್ತಿರುವೆ ಮನೋಹರ? ಈ ಭಾವಚಿತ್ರದಲ್ಲಿರುವುದು ಸತ್ಯವೇ ಮನೋಹರ? ನಿಜವಾಗಿಯೂ ಆ ಬಡವ ನನ್ನ ತಂಗಿಯ ಕೈ ಹಿಡಿದಿರುವನವೇ ಮನೋಹರ? ಈಗ ನಾನೇನು ಮಾಡಲಿ? ಅವನನ್ನು ಹಿಡತರಿಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಡಲೆ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಿ ಬಿಡಲೆ? ಶಶಿ, ಇದಕ್ಕೆ ಏನು ನಿನ್ನ ಉತ್ತರ?
ಈಗ ನೀವು ಮಾಡಿದ್ದೇ ಮಾರ್ಗ, ನೀವು ಕೊಟ್ಟಿದ್ದೇ ಅಂತಿಮ ತೀರ್ಪು. ಆಯುಷ್ಯದ ಅವಧಿ ಮುಗಿದ ಮೇಲೆ ಇನ್ನು ಸಮಯ ಬೇಡ ಗೌಡ್ರೆ. ತಾಳೆಂಬುದು ತಾಳ ತಪ್ಪ ಬಾಳ ನಿಮ್ಮ ಬಳ್ಳಿ ಹರಿದು ಹೋಗುವಾಗ ಇನ್ನು ಸಮಯ ಬೇಡ ಗೌಡ್ರೆ. ನನಗೆ ಅಪ್ಪಣೆ ಕೊಟ್ಟ ಬಿಡ್ರಿ.
ಅವನ್ ತಿಥಿ ಮುಗಿಸ ಇವು ಸಸಿ ತಿಥಿ ಮಾಡತ್ತೈತಲೇ ತಮ್ಮ.
ಅವಸರಲ್ಲಿ ಭವಿಷ್ಯಕ್ಕೆ ಕೈ ಹಾಕಿ ಅವಸಾನ ತಂದ್ಕೊಳ್ಬೇಡ್ರಿ. ನಿಮ್ಮ ತಂಗಿ ಶಶಿ ಬಿಟ್ಟು ಅವನ ಕೈ ಹಿಡಿದರೆ ಏನಾಯ್ತು? ಈಗ ಈಗ ಅವರ ಮದುವೆ ಆಗಿರ್ಬೇಕು, ಇವರಿಂದ ಅವರ ಪ್ರೀತಿಯು ಮಣ್ಣಾಗಿರ್ಬೇಕು. ಅಂಥದ್ದೊಂದು ಕಾರ್ಯ ನಾನ್ ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಇದೆ ತಾನೇ?
ಹೌದು ಹೌದು ಅಂತೂರಿ ಅಪ್ಪ.
ಹೌದು, ಅದೇನೆಂದು ಬೇಗ ಹೇಳು. ತಾಳ್ಮೆ ಎಂಬ ತಾಳ ತಪ್ಪಿ ನನ್ನ ಸ್ವಲ್ಪ ಹೆಡೆ ಹತ್ತಾ ಇದೆ. ಅದೇನೆಂದು ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಈತನಿಗೆ ಕೊಡಲಿಕ್ಕೆ ಹೋದರೆ ನನ್ನ ಸೇಡು ಹೇಗೆ ತಿರಬೇಕು ಮನೋಹರ?
ನಿಮ್ಮ ಸೇಡು ಅಷ್ಟೇ ನೋಡ್ರಿ, ನಮ್ ನಿಮ್ಮ ಆಸೆ ಎಲ್ಲವೂ ಕೈಗೊಡುತ್ತೆ.
ಇದು ಯಾರತ್ತೇನು ತಮ್ಮ, ಏನು ತಿಳಿವತ್ಲ, ಒಂದ್ ಸ್ವಲ್ಪ ಪಟ ಪಟ ಬಿಡಿಸಿ ಹೇಳು ಅಪ್ಪ.
ನನ್ನ ತಂಗಿ ಅವನ ಕೈ ಹಿಡಿದ ನಂತರ ಇವರು ಹೇಳಿದಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಮೊದಲು ಈ ಗೌಡ್ರ ಕೆಲಸ ಮುಗಿಯಲಿ. ಈ ವರನ ಎದುರಿಗೆ ಎಲ್ಲವನ್ನು ಮಾತಾಡೋಕೆ ಆಗುದಿಲ್ಲ. ಗೌಡ್ರ ಕೆಲಸ ಗೌಡ್ರು ಮಾಡ್ಲಿ, ಇವರ ಮದುವೆ ಕೆಲಸ ನಾವು ಮಾಡೋಣ. ಯಾಕ್ರೇ ಸೀತಾಪತಿ ಅವರ?
ಹೌದು ಹೌದು ಅಂತೂರಿ ಅಪ್ಪ, ಎಲ್ಲ ಒಂದ್ ಲೆಕ್ಕಕ್ಕೆ ಬರಬರಿನ ಐತ್ರಿ. ಹೌದಲ್ರಿ ಗೌಡ್ರ? ಮತ್ತ
ಬನ್ನಿ ಹಾಗಾದ್ರೆ ಮುಂದೇನು ಮಾಡ್ಬೇಕದನ್ನು ನಾನು ಮಾಡಿ ತೋರಿಸ್ತೀನಿ. ಹಾ ಶಶಿ, ಏನಂತೀಯ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲೇ.
ನಡೀರಿಪ್ಪ, ನಡಿ ನಡ್ರಿ, ಹೋಗೋಣ ನಡ್ರಿ. ಆ ಲಕ್ಷ್ಮಿ ಮೆಕ್ಕ ಮಾಡಿ ಕುಂಡೀಶ ಅಂದ್ರ ಆಯ್ಕೆ ಬಂದ್ರಿ. ನಡ್ರಿ ನಡ್ರಿ, ಹೋಗೋಣ ನಡ್ರಿ.